ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ನಾವು ಕಾರ್ನ್ ಬಟರ್ ಮಸಾಲ ಹೇಗೆ ಮಾಡುವುದು ಎಂದು ತಿಳಿಯೋಣ. ಸ್ಟ್ರೀಟ್ ಸೈಡಲ್ಲಿ ಹೇಗೆ ಮಾಡ್ತಾರಲ್ಲ ಅದೇ ರೀತಿಯಲ್ಲಿ ಅದೇ ಒಂದು ಟೇಸ್ಟ್, ಅದೇ ಒಂದು ರುಚಿ ಹೇಗೆ ಮಾಡುವುದು ಎಂದು ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು 1/4 kg ಕಾರ್ನನ್ನು ಹಸಿದು ತೆಗೆದುಕೊಂಡಿದ್ದೇನೆ. ಅದನ್ನು ಕುದಿಯಲು ಕೂಡ ಇಟ್ಟಿದ್ದೇನೆ, ಅದು ಕೂಡ ಬೆಂದಿದೆ. ಅದನ್ನು ನಾನು ಸೋಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೇನೆ. ಒಂದು ಪಾತ್ರೆಯಲ್ಲಿ ನಾವೇನು ಮಾಡ್ತಾಯಿದ್ದೀನಿ, ನೀರನ್ನು ಕುದಿಲು ಇಟ್ಟಿದ್ದೇನೆ. ಆ ಕುದಿಯಲು ಇಟ್ಟಂತಹ ಪಾತ್ರೆಯೊಳಗೆ ಇನ್ನೊಂದು ಪಾತ್ರೆಯನ್ನು ಹಾಕ್ತಾಯಿದ್ದೀನಿ. ನಾನೀಗ ಕುದಿಸಿ ಇಟ್ಟಂತಹ ಕಾರ್ನನ್ನು ಒಂದು ಲೋಟದಷ್ಟು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಒಂದು ಸ್ಪೂನಷ್ಟು ಬಟರನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಅವ್ರ ಕಡೆ ಅದೇ ಸ್ಟೈಲ್ ಒಳಗನೆ ಅವರು ಕೂಡ ರೋಡ್ ಸೈಡಲ್ಲಿ ರಸ್ತೆ ಬದಿಯಲ್ಲಿ ಮಾಡ್ತಾರೆ. ಅದಕ್ಕೆ ಆ ಒಂದು ಉಗಿ ಒಳಗನೆ ಈ ಒಂದು ಮಸಾಲೆ ರೆಡಿ ಆಗಬೇಕಲ್ಲ, ಆ ಕಾರಣಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಇಲ್ಲಿ ಕಾರ್ನ್, ಖಾರದ ಪುಡಿ, ಬಟರ್ ಮೂರನ್ನು ಹಾಕಿದ್ದೀನಿ. ಇದಕ್ಕೆ ಈಗ ನಾವು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಅಂದರೆ ಕಾಳು ಮೆಣಸಿನ ಪೌಡರ್ ಮತ್ತು ಸ್ವಲ್ಪ ಚಾಟ್ ಮಸಾಲವನ್ನು ಹಾಕಿದರೆ ಸೇಮ್ ಟೇಸ್ಟ್ ಅಷ್ಟೇ ತಿನ್ನಲು ಕೂಡ ರುಚಿಯಾಗಿರುತ್ತದೆ. ಅದನ್ನೇ ನಾವು ಅಷ್ಟು ಕಾಸ್ಟ್ಲಿ ದುಡ್ಡು ಕೊಟ್ಟು ತೊಗೊಂಡು ಬಂದು ತಿಂತೀವಿ. ಇದನ್ನು ಮನೆಯಲ್ಲೇ ಹೈಜೆನಿಕ್ ಆಗಿ ಕೂಡ ನಾವೇನು ಮಾಡ್ಬೋದು, ಮತ್ತು ಕ್ವಾಂಟಿಟಿ ಕೂಡ ಜಾಸ್ತಿ ಆಗಿರುತ್ತೆ. ಸಾಕಷ್ಟು ಮಕ್ಕಳು ತಿಂತೀನಂದ್ರೂ ಕೊಡ್ಬೋದು. ಆ ರೀತಿ ಒಳಗೆ ನಾವು ಇದನ್ನು ರೆಡಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ ನೀವು, ಏನೂ ಕಷ್ಟ ಇಲ್ಲ, ಹೆಚ್ಚು ತೆಗಿ ಅನ್ನೋದೇನೂ ಇಲ್ಲ. ಈಗ ಬಟರ್ ಕಾರ್ನ್ ಮಸಾಲ ರೆಡಿಯಾಗಿದೆ ನೋಡಿ, ತಿನ್ನಲು ಕೂಡ ತುಂಬ ರುಚಿಯಾಗಿದೆ. ಅದೇ ರೀತಿ ಚೀಸ್ ಮಸಾಲೆ ಕಾರ್ನ್ ಯಾವ ರೀತಿ ಮಾಡೋದು, ಚೀಸ್ ಹಾಕಿಬಿಟ್ಟು ಇದು ಕೂಡ ಸ್ಟ್ರೀಟ್ ಸೈಡಲ್ಲಿ ಹೇಗೆ ಮಾಡ್ತಾರೆ ರಸ್ತೆ ಬದಿಯಲ್ಲಿ, ಅದು ಕೂಡ ಸೇಮ್ ಪ್ರೊಸೀಜರ್. ಮುಂಚೆ ನಾನು ಕಾರ್ನನ್ನು ಕುದಿಸಿ ಎತ್ತಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಆ ಒಂದು ಎತ್ತಿಟ್ಟಂತಹ ಕಾರ್ನಿಗೆ ಸೇಮ್ ಪ್ರೊಸೀಜರ್, ಯಾವ ರೀತಿ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ, ಅದರ ಮಧ್ಯಕ್ಕೆ ಮತ್ತೊಂದು ಪಾತ್ರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಕಪ್ಪಷ್ಟು ನಾನು ಏನು ಮಾಡ್ತಾ ಇದ್ದೀನಿ, ಕಾರ್ನನ್ನು ಇದಕ್ಕೂ ಕೂಡ ಚೀಸನ್ನು ಹಾಕೋದಲ್ಲಿ ಬಟರನ್ನು ಹಾಕಿದ್ವಿ, ಇಲ್ಲಿ ಚೀಸನ್ನು ಹಾಕ್ತಾಯಿದ್ದೀವಿ. ಇಲ್ಲಿ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಸ್ವಲ್ಪ ಚಾಟ್ ಮಸಾಲ. ಇಲ್ಲಿ ನಾನು ಒಂದು ಕ್ಯೂಬ್, ಸಣ್ಣ ಕ್ಯೂಬ್ ತೊಗೊಂಡಿದ್ದೀನಿ ಏನು ಚೀಸನ್ನು, ಅದನ್ನು ಕೂಡ ನಾನಲ್ಲಿ ತುರಿದದಕ್ಕೆ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ನೀವು. ಈಗ ಇದನ್ನು ನೀಟಾಗಿ ನಾವೇನು ಮಾಡಬೇಕಾಗತ್ತೆ, ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಚೀಸಿಂದ ಒಂದು ಟೇಸ್ಟೇ ಬೇರೆ, ಬಟರಿಂದ ಟೇಸ್ಟೇ ಬೇರೆ ಬರುತ್ತೆ ತಿನ್ನುವಾಗ.
ನೋಡಿ, ಇವಾಗ ಚೀಸ್ ಕಾರ್ನ್ ಕೂಡ ರೆಡಿಯಾಯಿತು. ಇದಕ್ಕೆ ಸ್ವಲ್ಪ, ಎರಡಕ್ಕೂ ನಾವು ಸ್ವಲ್ಪ ಸ್ವಲ್ಪ ಲೆಮನ್ ಜ್ಯೂಸನ್ನು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊಳ್ಳೋಣ. ನೋಡಿ, ಈಗ ಬಿಸಿ ಬಿಸಿ ಆದಂತಹ ಮಸಾಲ ಚೀಸ್ ಕಾರ್ನ್ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.